Okay guys, ಎಲ್ರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ನಾನು ಇಷ್ಟು ದಿನ ಆ್ಯಕ್ಚುಲಿ ಮೈಕ್ ಯೂಸ್ ಮಾಡ್ತಾ ಇದ್ದೆ. ಸೊ ನಿನ್ನೆ ಮೈಕು ಹೊಡೆದೋಗ್ಬಿಟ್ಟಿದೆ. ಸೊ ಹಂಗಾಗಿ ಹಾಗೆ ವಿಡಿಯೋ ಮಾಡ್ತಾ ಇದೀನಿ. ನೋಡೋಣ ವಾಯ್ಸ್ ಯಾವ ಥರ ಬರುತ್ತೆ ಅಂತ. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಬನ್ನಿ ಗೈಸ್. ಕಣ್ಣಿಗೆ ಬಿಸಿಲು ಹೊಡಿತಾ ಇದೆ, ನೋಡ್ಬೋದು. ಬನ್ನಿ, ಇವತ್ತು ಒಳ್ಳೆ ಬಿಸಿಲು ಬಂದ್ಬಿಟ್ಟಿದೆ ಆಲ್ರೆಡಿ ನಮ್ಮ ಬರ್ಡ್ಸ್ ಹತ್ರ. ಇವಾಗ ಬನ್ನಿ ನಮ್ಮ ಬರ್ಡ್ಸ್ ಬಾಗ್ನ ತೆಗೋಣ. ಇನ್ನೂ ತೆಗ್ದಿಲ್ಲ ನೋಡಿ ಗೈಸ್, ಇವಾಗ ತೆಗಿತಾ ಇದೀವಿ. ನೋಡೋಣ ನಮ್ಮ ಬರ್ಡ್ಸ್ ಫುಲ್ಲು ಸೌಂಡ್ ಮಾಡ್ತಾವ್ರೆ. ಓಬಾ ಓಬಾ, ಓ ಎಲ್ರಿಗೂ ಬಿಸಿಲು ಬಂತು ಇವಾಗ ಸದ್ಯಕ್ಕೆ, ನೋಡ್ಬೋದು. ಇವತ್ತು ಎಷ್ಟೊಂದು ಜನ ಕಮೆಂಟ್ ಮಾಡಿದ್ದಾರೆ ನಿನ್ನೆ, ಅದೆಲ್ಲದಕ್ಕೂ ಕೂಡ ಈ ವಿಡಿಯೋದಲ್ಲಿ ಉತ್ತರನ ಕೊಡೋಣ, ಎಲ್ರಿಗೂ ಕೂಡ ಸೊಲ್ಯೂಷನ್ಸ್ ನ ಕೊಡೋಣ. ಇದು ನಮ್ಮ Aviary ಇನ್ನೊಂದು ಮರಿ. ಹೆಂಗಿದೆ ನೋಡಿ ಕಲರು, ಬ್ಲ್ಯಾಕು ವೈಟು, ತಲೆ ಮೇಲೆ ಎಲ್ಲೋ, ಇಲ್ಲಿ ಇಲ್ಲೂ ಎಲ್ಲೋ ಇದೆ, ಬ್ಲೂ ಇದೆ, ಸಕ್ಕತ್ತಾಗಿದೆ ಈ ಬರ್ಡು. ಇದ್ರ ಪೇರೆಂಟ್ಸ್ ಬಂದ್ಬಿಟ್ಟು ರೇನ್ಬೋ ಫೀಮೇಲು, ಮೇಲ್ ಬಂದ್ಬಿಟ್ಟು ಯೆಲ್ಲೋ ಪೈಡ್. ಹಂಗಾಗಿ ಈ ತರ ಒಳ್ಳೆ ಪೈಡ್ ಕಲರ್ ಬಂದಿದೆ. ಅಯ್ಯೋ ಚುಚ್ತಾ ಇದೆ, ಉಗುರು ಗಟ್ಟಿ ಹಿಡ್ಕೊಂಡಿದೆ ನೋಡಿ ಇಲ್ಲಿ. ಏನ್ ಸಕ್ಕದಾಗಿದೆ ಅಂತೀರಾ, ಕಲರು ಸೂಪರ್ ಆಗಿದೆ. ಇನ್ನ ದೊಡ್ಡದಾಗಬೇಕಿದೆ ಇನ್ನ ನೋಡಿ, ಇದಿನ್ನ ಚಿಕ್ಕ ಮರಿ ಇನ್ನ ನೋಡಿ ಇಲ್ಲಿ ಚರ್ಬಿ ತರ ಆಗಿರುತ್ತೆ, ಹೊಟ್ಟೆ ಊದ್ಕೊಂಡಿರುತ್ತೆ ಅಂತ ಹೇಳ್ತಾರಲ್ಲ ಮಕ್ಳಿಗೆ, ಚಿಕ್ಕ ಮಗು ಇರುವಾಗ ಆ ತರ ಇರುತ್ತೆ ಇದು. ಇನ್ನ ಚಿಕ್ಕ ಮಗು ಇದು, ಚಬ್ಬಿ ತರ ಇದೆ. ಓಕೆ ಗೈಸ್, ಇವಾಗ ಮತ್ತೆ ಬಂದಿದ್ದೀನಿ ನಿಮ್ ಬರ್ಡ್ಸ್ ಹತ್ರ. ನೋಡಿ ನಮ್ ಚಬ್ಬ ಕರೀತಾವ್ ನೋಡಿ ಅಲ್ಲಿ ಚಬ್ಬ. ಇಲ್ಲಿ ಮಳೆ ಬಂದ್ ಮಳೆ ಬರಂಗ್ ಆಗ್ಬಿಟ್ಟೈತೆ, ಹೆವಿ ಗಾಳಿ ಗೈಸ್, ನಿಂತ್ಕೊಳಕ್ ಆಯ್ತಿಲ್ಲ ಚಳಿ. ಅದಕ್ಕೆ ಬಾಗಿಲು ಕ್ಲೋಸ್ ಮಾಡೋಣ ಅಂತ ಬಂದೆ. ಆಕ್ಚುಲಿ ಬೆಳಗ್ಗೆ ಬಿಸಿಲಿತ್ತು ಅಂದ್ಬಿಟ್ಟು ಬಾಗಿಲು ತೆಗೆದೋಗಿದೆ ನೋಡಿ. ಊಟನೇ ಹಾಕಿಲ್ಲ, ಮರ್ತೋಗ್ಬಿಟ್ಟಿದೀನಿ. ಬೆಳಗ್ಗೆ ಹಾಕಿದ್ದೆ, ಹ್ಮ್ ಬೆಳಗ್ಗೆ ಹಾಕಿದ್ದೆ, ಖಾಲಿ ಆಗ್ಬಿಟ್ಟೈತೆ. ಮರಿಗಳಿಗೆ ತಿನ್ನಿಸ್ತಾರಲ್ಲ ಹಂಗಾಗಿ ಖಾಲಿ ಆಗ್ಬಿಟ್ಟೈತೆ. ಇವತ್ತಿನ ಮೊದಲನೇ ಕಮೆಂಟ್ ನೋಡೋಣ. ಇವಾಗ ನೀವು ನೋಡಿದ್ರೆ, ಓಹೋ ಇಲ್ಲೋಡಿ, ನಾನ್ ನೋಡೇ ಇಲ್ಲ, ಇದು ಯಾವಾಗ ಬಂದ್ ಇಲ್ಲಿ ಕೂತ್ಕೊಂತ. ಒಟ್ನಲ್ಲಿ ಇದ್ರ ಕೇಜೆ ಇದು ಬಲ್ಲನ್ ಮಗಂದು ಗೊತ್ತೇ ಆಗಿಲ್ಲ ನನಗೆ, ಅವಾಗಿಂದ ಕೂತಿದ್ದೀನಿ ಗೈಸ್. ಈ ಕೇಜಲ್ಲಿ ಇರೋದ ಅಂದ್ರೆ ಇದನ್ನು ಕೂಡ ಅಲ್ಲಿ ರೆಸ್ಟಿಗೆ ಬಿಟ್ಟಿದ್ದೀನಿ. ಈ ಕೇಜಲ್ಲಿ ಇರೋದು ನಾನು ಹೇಳ್ದಂಗೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಕೊಟ್ಟಿದ್ದೀನಿ. ಮತ್ತೆ ಆ ಕೇಜಲ್ಲಿ ಅಂದ್ರೆ ಈ ಕೇಜಲ್ಲಿ ಇರೋದನ್ನ ಇವಾಗ ತಾನೇ ಬಿಟ್ಟಿದ್ ನೋಡಿದ್ರಿ. ಬನ್ನಿ ಇವಾಗ ಫಸ್ಟ್ ಇದನ್ನ ಹಿಡಿದು ಬಿಡೋಣ ಕಾಳ್ ನನ್ ಮಗನ್ನ. ಅಲ್ಲಿ ಎರಡನೇ ಸರಿ ತಪ್ಸ್ಕೊಂಡಿದ್ಯಾ ನೀನು? ಹಾ, ಇವಾಗ ಇಲ್ಲಿ ನೋಡ್ಬೋದು ನೀವು, ಈ ಮೇಲ್ ಇದು ಫೀಮೇಲ್ ಮೊಟ್ಟೆ ಇಕ್ಕಿದೆ ಇವಾಗ. ಇವಾಗ ಹೊಸ ಮೊಟ್ಟೆಗಳು ಇವು. ನಾನು ಇವಾಗ ಚೆಕ್ ಮಾಡಿದೆ, ಎಲ್ಲ ಫರ್ಟೈಲ್ ಇದೆ, ಫರ್ಟೈಲ್ ಏನು ಇಲ್ಲ ಏನಿಲ್ಲ, ಅಂದ್ರೆ ಇನ್ನ ಹೊಸ ಮೊಟ್ಟೆಗಳು, ಮೇಲೆ ಇಲ್ಲ ಗುರು, ಆದ್ರೂ ಮೊಟ್ಟೆ ಇಕ್ಕಿದೆ. ಸೊ ಇವಾಗ ಈ ಬರ್ಡ್ನ, ಓ ಹೊರಗಡೆ ಹೊಡೋಯ್ತು ನೋಡಿ.
ಇವಾಗ ಈ ಬರ್ಡ್ನ ರೆಸ್ಟಿಗೆ ಬಿಡುವಂತ ಸಮಯ. ದನು ಕಚ್ದಂಗ್ ಕತ್ತೈತೆ, ಆದ್ರೂನು ನೋಡಿ ಬರ್ಡ್ ಹಿಡಿಯೋದು ಹೆಂಗೆ ಅಂತ ಒಂದು ವಿಡಿಯೋ ಮಾಡಬೇಕು. ಯಾವಾಗ್ಲೂ ಬರ್ಡ್ಗೆ ನೋವಾಗ್ಬಾರ್ದು, ನಿಮ್ ಕೈಗೂ ನೋವಾಗ್ಬಾರ್ದು. ಈ ತರ ಹಿಡಿಬೇಕು, ಈ ತರ ಎರಡು ಬೆಳ್ಳಲ್ಲಿ. ಅದು ಎರಡು ಬೆಳ್ಳು ಮಧ್ಯದಲ್ಲಿ ಕತ್ ಕುತ್ಕೊಂಡ್ರೆ ನೋಡಿ ಕಚ್ಚಕ್ ಆಗಲ್ಲ ಅದು. ಇವಾಗ ಈ ಬರ್ಡ್ನ ರೆಸ್ಟಿಗೆ ಬಿಡೋಣ. ಇವಾಗ ಮೊಟ್ಟೆ ಇದೆ ಈ ಬರ್ಡಲ್ಲೂ, ಏನ್ ಮಾಡಕ್ಕಾಗಲ್ಲ. ಮೊಟ್ಟೆ ಇದೆ ಆದ್ರೂ ಪರವಾಗಿಲ್ಲ, ಏನಾಗಲ್ಲ. ರೆಸ್ಟಿಗೆ ಬಿಡ್ಲೇಬೇಕು ಅಂದ್ಮೇಲೆ ಬಿಡ್ಲೇಬೇಕು. ಬ್ರೋ ಮೆಸೇಜ್ ಮಾಡಿದ್ರು ವಾಟ್ಸಪ್ ಅಲ್ಲಿ, ಬ್ರೋ ಇವಾಗ ನಾವು ಒಂದು ಬ್ರೀಡಿಂಗ್ Aviary ಮಾಡ್ಬೇಕು ಅಂತಿದೀವಿ, ಚಿಕ್ಕದಾಗಿ ಚೊಕ್ಕವಾಗಿ ಎಲ್ಲಾ ಕಡೆ ಕ್ಲೋಸ್ ಆಗಿರೋ ತರ ಅಂತ. ಸೊ ನಾನು ಅವ್ರಿಗೆ ಹೇಳೋ ಐಡಿಯಾ ಏನು ಅಂತಂದ್ರೆ, ಇವಾಗ ನೀವು ನಿಮ್ ಮನೆ ಮೇಲ್ಗಡೆ ಏನಾರ ಟ್ಯಾಂಕಿ ಇದ್ರೆ, ನೀರಿನ ಟ್ಯಾಂಕು, ಅದ್ರ ಕೆಳಗಡೆ ಒಂದ್ ಚಿಕ್ಕದಾಗಿ ರೂಮು ಅಥವಾ ಏನೋ ಒಂದ್ ಮಾಡೇ ಇರ್ತಾರೆ, ಅದ್ರ ಕೆಳಗಡೆ ಪೈಂಟ್ ಡಬ್ಬಗಳು ಅವು ಇವು ಇಟ್ಟಿರ್ತಾರೆ. ಸೊ ಅದು ಫುಲ್ ಕ್ಲೋಸ್ ಆಗಿರುತ್ತೆ. ಸೊ ನೀವೇನ್ ಮಾಡ್ಬೋದು ಅಂತ ಅಂದ್ರೆ, ಫ್ರಂಟ್ಗೆ ಮೆಶ್ ಹಾಕ್ಬಿಟ್ಟು ಅಥವಾ ಮೆಶ್ ಮಾಡಿಸ್ಬಿಟ್ಟು ವೆಲ್ಡಿಂಗ್ ನ ಒಳಗಡೆ ಕೂಡ ಬರ್ಡ್ಸ್ ನ ಸಾಕ್ಬೋದು, ಅಥವಾ ಫುಲ್ ಮೆಶ್ ಮಾಡ್ಬಿಟ್ಟು ಕಾಲೋನಿ ಬರ್ಡ್ಸ್ ಆಗಿ ಕೂಡ ನೀವು ಕನ್ವರ್ಟ್ ಮಾಡ್ಬೋದು. ಅಡ್ವಾಂಟೇಜಸ್ ಏನಂತಂದ್ರೆ, ಕಾಲೋನಿ ಮಾಡಿದ್ರೆ ಬರ್ಡ್ಸ್ ಗೆ ಜಾಸ್ತಿ ಜಾಗ ಸಿಗುತ್ತೆ ಹಾರಾಡಕ್ಕೆ. ಸಪರೇಟ್ ಕೇಜಸ್ ಮಾಡಿದ್ರೆ ನಿಮಗೂ ಕೂಡ ಮನೇಲಿರೋ ಮನೇಲಿಡೋ ಬದಲು ಅಲ್ಲಿ ಅದಕ್ಕೆ ಆದಂತಹ ಒಂದು ಸ್ಪೆಸಿಫಿಕ್ ಜಾಗ ಸಿಕ್ಕಿರೋದ್ರಿಂದ ಒಂದು ಆರಾಮಾಗಿರ್ತಾವೆ ಬರ್ಡ್ಸ್ಗಳು ಕೂಡ. ಆಮೇಲೆ ಡಿಸ್ಅಡ್ವಾಂಟೇಜ್, ಮಳೆ ಬಂದಾಗ ಸ್ವಲ್ಪ ನೋಡ್ಕೊಬೇಕಾಗುತ್ತೆ. ಟಾರ್ಪಲ್ ಎಲ್ಲ ನೀಟಾಗಿ ಮುಚ್ಚಬೇಕು ಮುಂದ್ಗಡೆಯಿಂದ. ಏನಂತೀವಿ ಅದು, ಎದುರು ಮಳೆ ಬಂದ್ರೆ ಒಳಗಡೆ ಬರ್ಡ್ಸಿಗೆ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಎದುರು ಗಾಳಿ ಬಂದ್ರು ಕೂಡ ಅಷ್ಟೇ. ಇವತ್ತು ಕೂಡ ನನ್ ಎದುರು ಗಾಳಿ ಬಂದಾಗ ನಮ್ಮ ಕಾಕ್ಟೇಲಿ ಸ್ವಲ್ಪ ಆಗಿತ್ತು. ನಾನು ಲೈಟ್ ಹಾಕಿ ಬಾಗ್ಲೆಲ್ಲ ಕ್ಲೋಸ್ ಮಾಡಿ ಆದ್ಮೇಲೆ ಸ್ವಲ್ಪ ಬರ್ಡ್ಗಳು ಕಂಟ್ರೋಲಿಗೆ ಬಂದ್ವು. ಸೊ ಅದನ್ನೆಲ್ಲ ನೋಡ್ಕೊಬೇಕಾಗತ್ತೆ ನೀವು. ಇದು ಬಿಟ್ರೆ ನಿಮಗೆ ಡೈಲಿ ನೀವು ಒಂದು ಮೂರ್ ನಾಲ್ಕು ಐದು ಗಂಟೆ ಅಷ್ಟರೊಳಗೆ ಬರ್ಡ್ಸ್ನ ಮುಂದ್ಗಡೆಯಿಂದ ಗ್ರೀನ್ ಮೆಶ್ ಇಂದ ಕ್ಲೋಸ್ ಮಾಡಿ, ಜೊತೆಗೆ ಟಾರ್ಪಲ್ ಇಂದ ಕೂಡ ಕ್ಲೋಸ್ ಮಾಡ್ಬೇಕಾಗತ್ತೆ. ಸ್ವಲ್ಪ ವೆಂಟಿಲೇಷನ್ ಹೋಗೋಕೆ ಒಂದ್ ಸ್ವಲ್ಪ ಜಾಗ ಬಿಟ್ಟಿದ್ರೆ ಸಾಕು. ಆಮೇಲೆ ಮಳೆ ಬಂದಾಗಂತೂ ಕಂಪ್ಲೀಟ್ ಕವರ್ ಮಾಡಿ, ಯಾವ್ದೇ ಕಾರಣಕ್ಕೂ ಮಳೆ ಬಂದಾಗ ನೀರುಗಳು ನೀರ್ ಮಳೆ ನೀರೇನಿದೆ ಅದು ಬರ್ಡ್ಸ್ ಹತ್ರ ತಲುಪಬಾರ್ದು. ಇಷ್ಟು ನೋಡ್ಕೊಂಡ್ರೆ ನೀವು ಆರಾಮಾಗಿ ಒಂದು ಚಿಕ್ಕದಾದಂತಹ Aviary ಅಥವಾ ಕಾಲೋನಿನ ಮಾಡ್ಬೋದು ಮನೆಯಲ್ಲಿ. ಮೊದಲನೇ ಕಮೆಂಟ್ ಬಂದ್ಬಿಟ್ಟು ನೋಡಿ, ಗೇಮಿಂಗ್ ಅಜಿತ್ ಅವ್ರು ಕಮೆಂಟ್ ಮಾಡಿರೋದು, ಬ್ರೋ ಒಂದ್ ಕೇಜ್ ಅಲ್ಲಿ ಎರಡ್ ಪೇರ್ ಬಡ್ಜೀಸ್ ನ ಬ್ರೀಡಿಂಗ್ ಮಾಡಿಸ್ಬೋದಾ ಅಂತ. ಬ್ರೋ ಒಂದ್ ಪೇರ್ ಈ ತರ ಚಿಕ್ಕ ಕೇಜ್ ಆದ್ರೆ ಬ್ರೋ ಎಷ್ಟು ಗೊತ್ತಾ, ಇದು one point two feet cage, ಇದರಲ್ಲಿ ಒಂದೇ ಪೇರ್ ಬಿಡಕ್ಕಾಗೋದು. ಅದೇ ನೀವು ಇನ್ನ ನೀವೇನಾರ ಈ ತರ ಕೇಜ್ ನೋಡ್ತೀರಾ ಅಂತಂದ್ರೆ ಒನ್ ಟೂ ಫೀಟ್ ಕೇಜ್ ಇದು. ಇದರಲ್ಲಿ ನಿಮಗೆ ಎರಡು ಪೇರ್ ಇಟ್ಬಿಟ್ಟು ಬ್ರೀಡಿಂಗ್ ನ ಮಾಡಿಸ್ಬೋದು. ಅದೇ ನೀವು ಈ ಕೇಜ್ ನೋಡ್ತೀರಾ ಅಂತಂದ್ರೆ ಇದ್ರಲ್ಲೂ ಒಂದ್ ಪೇರ್ ಅಷ್ಟೇ ಬ್ರೀಡಿಂಗ್ ಮಾಡ್ಸಕ್ಕಾಗೋದು. ಇದು one point five feet bro. ಎರಡ್ ಪೇರ್ ಎರಡ್ ಪೇರ್ ಒಂದ್ ಎರಡ್ ಪೇರ್ನು ಒಂದೇ ಕೇಜಲ್ಲಿ ಬ್ರೀಡಿಂಗ್ ಮಾಡಿಸ್ಬೋದು ಈ ಕೇಜಲ್ಲಿ. ಬಟ್ ಏನಂದ್ರೆ ಒಂದೊಂದ್ ಟೈಮು ಫೀಮೇಲ್ಗಳು ಏನಾಗ್ತವೆ, ಕಚ್ಚಾಡ್ಬಿಡ್ತವೆ, ಹೇಳಕ್ಕಾಗಲ್ಲ. ಎಲ್ಲಾನು ಚೆನ್ನಾಗಿರ್ತವೆ, ಚೆನ್ನಾಗಿ ಹೊಂದ್ಕೊಂಡು ಹೋಗ್ತವೆ ಅಂತ. ಕಮೆಂಟ್ ಬಂದ್ಬಿಟ್ಟು ಭವ್ಯ ಸುಕೃತ್ ಅವ್ರು ಕಮೆಂಟ್ ಮಾಡಿದ್ದಾರೆ. Hi, I have two questions. Can I leave in freedom to play in room, all windows are close? Also can I? ಹೌದು, ಆ, ನಿಮ್ಮ ಬರ್ಡ್ಸ್ಗಳು ಏನಾರ ಈ ತರ ಫುಲ್ಲು ಫುಲ್ಲು ಕ್ಲೋಸ್ ಆಗಿತ್ತು ಅಂತಂದ್ರೆ ನೀವು ಆರಾಮಾಗಿ ಬಿಡ್ಬೋದು. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಈ ತರ ಫುಲ್ ಕ್ಲೋಸ್ ಕ್ಲೋಸ್ಡ್ ಏರಿಯಾ ಇತ್ತು ಅಂತಂದ್ರೆ ನೀವು ಆರಾಮಾಗಿ ನಿಮ್ ಬರ್ಡ್ಸ್ಗಳನ್ನ ಆಚೆ ಬಿಡ್ಬೋದು ಆಟ ಆಡೋವರೆಗೂ. ಆಮೇಲೆ ಅದ ಬರ್ಡ್ಸ್ ಬಿಟ್ಟಾಗ ಫ್ಯಾನ್ ಆಗ್ಲಿ ಎ ಸಿ ಆಗ್ಲಿ ರನ್ ಮಾಡಬೇಡಿ. ಯಾಕೆಂದ್ರೆ ಬರ್ಡ್ಸ್ಗಳಿಗೆ ಫ್ಯಾನ್ ಆನ್ ಆನ್ ಮಾಡಿದ್ರೆ ಅದಕ್ಕೆ ಟಚ್ ಆಗ್ಬೋದು ಒಂದು, ಎ ಸಿ ಆನ್ ಮಾಡಿದ್ರೆ ಅದಕ್ಕೆ ಚಳಿ ಆಗ್ಬೋದು. ಸೊ ಅವೆರಡು ಆನ್ ಮಾಡಬೇಡಿ. ಲೈಟ್ ಮಾಮೂಲಿ ಆನ್ ಮಾಡಿರಿ, ಪರವಾಗಿಲ್ಲ. ಲೈಟ್ ಇಲ್ಲೇ ಇದ್ರೂ ನಡೆಯುತ್ತೆ. ಆ, ಕತ್ಲೆ ಇದ್ರೆ ಲೈಟ್ ಆನ್ ಮಾಡಿರ್ತೀರಾ. ಸೊ ನಿಮ್ಮ ಮನೇಲಿ ಆರಾಮಾಗಿ ಬಿಟ್ಕೊಂಡು ಆಟ ಆಡಿಸ್ಬೋದು. ನಾನು ಕೂಡ ಅದೇ ತರ ಮಾಡ್ತಾ ಇದ್ದೆ ಚಿಕ್ಕ ಹುಡುಗ ಇದ್ದಾಗ, ಬರ್ಡ್ಸ್ಗಳನ್ನ ಮನೆ ಒಳಗಡೆ ಬಿಟ್ಕೊಂಡು ಆಟ ಆಡಿಸ್ತಿದ್ದೆ. ಬಟ್ ಒಂದೊಂದು ಡಿಸ್ಅಡ್ವಾಂಟೇಜ್ ಏನು ಅಂದ್ರೆ ಎಲ್ ಬೇಕಲ್ಲಿ ಗಲೀಜ್ ಮಾಡ್ಬಿಡ್ತವೆ. ಸೊ ಸೋಫಾ ಮೇಲೆ, ಚೇರ್ ಮೇಲೆ, ಹಾಸಿಗೆ ಮೇಲೆಲ್ಲ ಅದನ್ನ ಸ್ವಲ್ಪ ನೋಡ್ಕೊಬೇಕಾಗತ್ತೆ. ಓಕೆ ಗೈಸ್, ಇವತ್ತಿನ ವ್ಲಾಗು ಇಷ್ಟ ಆಗಿತ್ತು ಅಂತ ಅನ್ಕೊಂತೀನಿ. ಆ, ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ ಮುಂದೆ ಒಂದು ಹೊಸ ವ್ಲಾಗ್ ನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.